Sri ganesh ashirvaad Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಲ್ಲಿ ನೀವು ನೋಡ್ತಾ ಇದ್ದೀರಾ ಅಂಜನಾದ್ರಿ ಬೆಟ್ಟ. ಅಂಜನಾದ್ರಿ ಬೆಟ್ಟಕ್ಕೆ ನಾವು ಡಿಸೆಂಬರ್ 28ಕ್ಕೆ 2024ರಂದು ಹೋಗಿದ್ವಿ. ಅಂಜನಾದ್ರಿ ಬೆಟ್ಟದ ಎಂಟ್ರೆನ್ಸ್ ಇದು. ಶ್ರೀ ಹನುಮ ಜನ್ಮಸ್ಥಳ ಇದು. ಇದು ಇಲ್ಲೇ ಹನುಮ ಜನಿಸಿದ್ದು. ಶ್ರೀರಾಮನ ಒಂದು ಸ್ಟ್ಯಾಚು ಇದೆ ಸ್ಟಾರ್ಟಿಂಗಲ್ಲಿ ನೋಡ್ತಾ ಇದ್ದೀರಾ ನೀವು. ಅದಾದಮೇಲೆ ಬೆಟ್ಟ ಹತ್ತುವಾಗ ಈ ರೀತಿ ಒಂದು ಹನುಮನ ಒಂದು ಚಿತ್ರಗಳನ್ನು ಮತ್ತು ಹೆಸರುಗಳನ್ನು ಬರೆದಿದ್ದಾರೆ. ಬೆಟ್ಟ ಎತ್ತರವಾಗಿದೆ. ನೀವು ಕೂಡ ಈ ಒಂದು ಉತ್ತರ ಕರ್ನಾಟಕಕ್ಕೆ ಬಂದರೆ, ಕೊಪ್ಪಳ ಜಿಲ್ಲೆಗೆ ಬಂದರೆ, ಹೊಸಪೇಟೆ ವಿಜಯನಗರ ಜಿಲ್ಲೆಗೆ ಬಂದರೆ ನೀವು ಈ ಅಂಜನಾದ್ರಿ ಬೆಟ್ಟವನ್ನು ನೋಡಿ ಶ್ರೀ ಹನುಮನ ಕೃಪಾಶೀರ್ವಾದಕ್ಕೆ ಪಾತ್ರರಾಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿದೆ ಈ ಬೆಟ್ಟ. ನಾವು ಹೋಗಿದ್ವಿ, ಆವಾಗ ತೆಗೆದಿರುವಂಥ ಫೋಟೋಗಳು ಇವು. ನಿಮ್ಗೆ ತೋರಿಸ್ಬೇಕು ಅಂತ ನಾನು ಇವತ್ತು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇವತ್ತು ಹನುಮ ಜಯಂತಿ ಇರೋದ್ರಿಂದ ನೀವು ಕೂಡ ನೋಡಿ, ಹನುಮ ಜನಿಸಿದ ನಾಡು, ಹನುಮ ಜನಿಸಿದ ಜನ್ಮಸ್ಥಳವನ್ನು ನೀವು ಕೂಡ ಇದರಲ್ಲಿ ನೋಡಬೇಕು ಅನ್ನೋ ಒಂದು ಆಸೆಗೋಸ್ಕರ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ನೀವು ನೋಡ್ತಾ ಇದ್ದೀರ, ನಾವು ಹೋದಾಗ ತುಂಬ ರಶ್ ಇತ್ತು. ಅದು ಯಾವ ಸಮಯದಲ್ಲಂದರೆ ಇನ್ನೂ 2 ದಿವಸಕ್ಕೆ ಹೊಸ ವರ್ಷ ಬಂದುಬಿಡ್ತಿತ್ತು.
ಏ, ಅಲ್ಲಿ ಒಂದು ಸೆಲ್ಫಿ ತೆಗಿ. ಸಂಘ ಸೆಲ್ಫಿ ತೆಗಿ, ಸೆಲ್ಫಿ ಎಲ್ಲಿದೆ ಒಂದು ಸೆಲ್ಫಿ.
ನೀವು ನೋಡ್ಬೋದು ಇಲ್ಲಿ ಹನುಮನ ಒಂದು ರೂಪ ಈ ರೀತಿ ಇದೆ. ಶ್ರೀ ಹನುಮ ಜನಿಸಿದ ಒಂದು ಸ್ಥಳ ಇದು ಅಂಜನಾದ್ರಿ ಬೆಟ್ಟ. ನೀವು ಸಾಧ್ಯ ಆದರೆ ಒಂದ್ಸರಿ ಬಂದು ಈ ಹನುಮ ಜನಿಸಿದ ಜನ್ಮಸ್ಥಳವನ್ನು ನೋಡಿ ಅವರ ಒಂದು ಕೃಪಾಶೀರ್ವಾದಕ್ಕೆ ಪಾತ್ರರಾಗಿ. ಇವತ್ತು ಹನುಮ ಜಯಂತಿ ಇರೋದ್ರಿಂದ ನಿಮಗೆ ಹನುಮನ ದರ್ಶನ, ಜನ್ಮಸ್ಥಳ ಹೇಗಿದೆ ಅಂತ ತೋರಿಸ್ಬೇಕು, ದರ್ಶನ ಮಾಡಿಸ್ಬೇಕು ಅಂತ ಈ ವಿಡಿಯೋನ ಮಾಡಿದ್ದೀನಿ. ಎಲ್ಲರೂ ಇಲ್ಲಿಂದನೇ ಒಂದು ಆಶೀರ್ವಾದವನ್ನು ತಗೊಳ್ಳಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಹನುಮ ಜಯಂತಿಯ ಆರ್ಥಿಕ ಶುಭಾಶಯಗಳು ನಿಮಗೂ ನಿಮ್ಮ ಕುಟುಂಬಕ್ಕೂ. ಹನುಮನ ಕೃಪಾಶೀರ್ವಾದ ರಕ್ಷೆ ಸದಾ ಇರಲಿ. ಸಿಗೋಣ ಮತ್ತೊಂದು ವಿಡಿಯೋಕ್ಕೆ. ಈ ವಿಡಿಯೋದ ಮೂಲಕ ಈ ಒಂದು ಅಂಜನಾದ್ರಿಯ ಬೆಟ್ಟ ಹೇಗಿತ್ತು ಅಂತ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಧನ್ಯವಾದಗಳು.